ಸೊ ನಮ್ಮ ಹಸು, ಇದ್ರ ಹೆಸರೇನ ಗೌರಮ್ಮನ? ಸೊ ನೋಡಿ ಫ್ರೆಂಡ್ಸ್, ನಮ್ಮ ಒಂದು ಕುರಿ ಮರಿ ಮೇಕೆ. ಪಾಪ ದೇವರು ಪ್ರಾಣಿಗಳ ಮೇಲೆ ಯಾವ ಥರ ಒಂದು ಶಾಪವನ್ನು ಅಥವಾ ಅವನ ಹಠವನ್ನು ತೀರ್ಸ್ಕೊತಾನೆ ಅಂದರೆ. ಸೊ ಇದು ನಮ್ಮ ಒಂದು ದನದ ಕೋಣೆ. ಇಲ್ಲಿ ಕುರಿಗಳೆಲ್ಲ, ಕುರಿ ಮತ್ತು ದನಗಳೆಲ್ಲ ಕಟ್ಟಾಕೋತಾರೆ. ಸೊ ಇದಕ್ಕೆ ಫೆಸಿಲಿಟೀಸ್ ಅಂತ ಬಂದರೆ ಫ್ಯಾನ್ಗಳಿದೆ, ಲೈಟ್ ಇದೆ, ಮತ್ತು ಎಲ್ಲ ಶುದ್ಧತೆಯಿಂದ ಕಾಪಾಡ್ಕೊಂಡಿದ್ದೀವಿ, ಸ್ವಚ್ಛತೆಯಿಂದ. ಸೊ ಫ್ರೆಂಡ್, ದಯವಿಟ್ಟು ಲೈವ್ ಬನ್ನಿ ಎಲ್ಲ.
ಅದು ಹೊಸ್ಬಿಡ್ಲ ಅಂಕಲಲ್ಲೇ.
ಹಾಂ.
ಅದು ನಾಳೆ
ಬುಡ ಕೊಡ್ಕೊಳ್ಳಿ ಯಾವಾಗಾರ ಫ್ರೀ ಇದೆ.
ಹೆಂಗ್ ಕೊಡ್ತೀನಿ ಅದು. ಒಂದು ಬಕೆಟಲ್ಲಿ ನೀರು ತಗೋ ಹೇಳ್ತೀನಿ.
ಲೋ, ಬಕೆಟ್ ಎಲ್ಲಿದೆ, ನೀರೆಲ್ಲಿದೆ ನೋಡಿ.
ಈಚೆ ಹೋಗ್ತಾರೆ ಸಿಗಲ್ಲ.
ಮೇಕೆ ಮರಿ ಪಾಪ ಒಂಟಿಗೆ ಮಲ್ಕನ್ ಆಗ್ತಿದೆ. ಹಾಂ.
ಮುಖ ತೊಳಿಬೇಕು, ಬಕೆಟ್ ತಗೋ.
ತಗೊಳ್ಳಿ.
ನೀರು ತಾನೆ? ಹೋಗ್ತಾ ಸರಿಯಾ? ಏಯ್, ಬಾಯ್ ಬಾಯ್ ಬಾಯ್.
ಲಾಕ್ ತೆಗಿಲ. ಹಾಂ, ಬಿಡು. ಸೊ ಇದು ನಮ್ಮ ಹಳ್ಳಿಯ ಸೊಬಗು. ಇವಳೇ ನಮ್ಮ ಗೌರಮ್ಮ. ಹೇ. ಸೊ ದಯವಿಟ್ಟು ನಿಮ್ಮ ಒಂದು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಸೊ ಇದು ನಮ್ಮ ಆಡು ಮರಿ. ಹೇ ಹೇ ಲೇಡಿ, ಹೇ ಬುಲ್ಬುಲ್. ಸೊ ನೋಡಿ, ಇದು ನಮ್ಮ ಕುರಿಗಳು. ಹೇ ಬಕ್ರಾ ಬಕ್ರಾ.
ಸೊ ದಯವಿಟ್ಟು ನಿಮ್ಮ ಒಂದು ಕಮೆಂಟ್ ಅನಿಸಿಕೆನ ತಿಳಿಸಿ ಫ್ರೆಂಡ್ಸ್. ರೈತರ ಜೀವನ ಈ ರೀತಿ ಇರುತ್ತೆ. ಅಂಬಾ, ಊಟ ಆಯ್ತಾ? ಅಂಬಾ, ಊಟ ಆಯ್ತಾ? ಓಯ್, ಊಟ ಆಯ್ತಾ? ಪಾಪ ದೇವರು ಈ ಒಂದು ಕುರಿಮರಿಗೆ ಯಾರೂ ಕೊಡಬಾರ್ದಂತ ಒಂದು ಶಾಪವನ್ನು ಕೊಟ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಸೊ ಇದಕ್ಕೆ ಏನಾಗಿದೆ ಸ್ವಲ್ಪ ತಲೆ ಎತ್ತ ಇದ್ರದ್ದು ಒಳ್ಳೆ ಜನಗಳು.
ತಲೆ ಏನ್ ನೋಡಿದ್ರು?
ಸೊ ನೋಡಿ, ಇದ್ರದ್ದು ಬಾಯಿ ಪಾಪ ಕ್ರಾಸ್ ಕೊಟ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಈ ಒಂದು ಶಾಪ ಯಾವ ಕುರಿಮರಿಗೆ ಯಾವ ಮನ್ಸಿಗೂ ಬರೋದು ಬೇಡ. ಸೊ ನೋಡಿ, ಇದಕ್ಕೆ ಬಾಯಿ ಮೇಲ್ಗಡೆ ಇದೆ ಅಷ್ಟೇ, ಕೆಳಗಡೆ ಬಾಯೇ ಇಲ್ಲ, ಅಂದ್ರೆ ಕ್ರಾಸ್ ಆಗಿದೆ. ಇದು ಡ್ಯಾನ್ಸ್ ಆಡ್ತಾ ಇದೆ ಅವಾಗಿಂದ, ನಾನು ಬಿಟ್ಬಿಡಿ ಬಿಟ್ಬಿಡಿ ಅಂತ ಡ್ಯಾನ್ಸ್ ಆಡ್ತಾ ಇದೆ.
ಹಾಂ, ಬಿಟ್ಬಿಡಿ ಬಿಟ್ಬಿಡಿ ಅಂದ್ರೆ ಬಿಟ್ಬಿಡ್ತಾರೆ.
ಏ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ, ಬಿಡ ಬಿಡ ಅವನ್ನ.
ಇದು ಯಾರು ನಿಂತ?
ಹಾ ನೋಡಿ, ಈ ತರ ಡ್ಯಾನ್ಸ್ ಆಡ್ತದೆ ಅಂತ ಎಲ್ಲರೂ ನೋಡಿದೀರಾ. ಇದು ನಮ್ಮ ಮೇಕೆ ಮರಿ ಸಣ್ಣದು. ನಿಂತ್ಕೊಳ್ಳೋ ಮರಿ, ಸೈಡ್ ಬರೋ ಒಂದ್ ಸ್ವಲ್ಪ ಸೈಡ್ ಬರೋ. ಸೊ ಏನ್ ಬೇಕಮ್ಮ ನಿನ್ಗೆ, ಏನ್ ಬೇಕಮ್ಮ?
ಸರಿ ಬರ್ಬೇಕಲ್ಲ, ತಿನ್ಕೋಬಾರ್ದು.
ಓ, ಯಾಕಮ್ಮ ಹಿಂಗ್ ಕುಣಿತಾ ಇದೀಯ ಅವಾಗಿಂದ? ನೋಡಿ ಇಲ್ಲಿ ಹುಲ್ಲು ತಿನ್ನು. ಸೊ ಇದಕ್ಕೆ ಫೆಸಿಲಿಟೀಸ್ ಅಂತ ಬಂದ್ರೆ ಮೇಲ್ಗಡೆ ಫ್ಯಾನ್ ಹಾಕ್ಸಿದೀವಿ. ಇಲ್ಲಪ್ಪ ಫ್ಯಾನ್ ಕಾಣಿಸ್ತಿದೆ.
ಇರ್ಲೇ.
ಮತ್ತೆ ಒಳ್ಳೆ ಲೈಟ್ ಹಾಕ್ಸಿದೀವಿ. ಸೊ ಯಾವುದೇ ರೀತಿ ಸೊಳ್ಳೆಗಳು ಕಚ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ.
ಸೊ ನಾನು ರೈಟ್ ಪಾಯಿಂಟ್ ಬರ್ಬೇಕು.
ಸೊ ಈ ಒಂದು ಮೇಕೆ ಮರಿಗೆ ಒಂದು ಹಾಲು ಕುಡಿಸೋದು ದೊಡ್ಡ ವಿಷಯ ಆಗ್ಬಿಟ್ಟಿದೆ, ಯಾಕೆಂದ್ರೆ ಬಾಯಿ ಕೂಡ ಒಂಥರ ವಿಚಿತ್ರವಾಗಿದೆ. ತೊಳಿಕಲ್ಲಿದೆ.
ಎಲ್ಲ ಆಯ್ತಲ್ಲ.
ಹೈ. ಸೊ ಎದ್ರಕೊಂಡು ಹೊಂಟೋಗ್ತಾ ಇದೆ. ಸೊ ಇದು ಒಂಟಿಯಾಗಿದೆ, ಏನ್ ಒಂಟಿಯಾಗಿದೆ ಅಂತ ಕೇಳೋಣ ಬನ್ನಿ.
ಎಲ್ಲ.
ಯಾಕೆ ಮೇಕೆ ಒಂಟಿಯಾಗಿದೆಯಾ, ಬೇಜಾರ? ಸೊ ಅವರೆಲ್ಲ ಗುಂಪು ಅವ್ರ ಪಾಡ್ಗೆ ಅವ್ರು ಇದ್ದಾರೆ, ನೀನ್ ಮಾತ್ರ ಯಾಕೆ ಒಂಟಿಯಾಗಿದೆಯಾ? ಮೇಕೆ ಇಲ್ಲಿ ಒಂದ್ ಸ್ವಲ್ಪ ನಮ್ಮ ವೀಕ್ಷಕರನ್ನು ನೋಡು ಸ್ವಲ್ಪ.
ಮೇಕೆ ಮರಿ, ಮೇಕೆ ಮರಿ, ಯಾಕೆ ಒಂಟಿಯಾಗಿದ್ಯಾ? ನನಗೆ ಕುರಿಗಳು ಮಾತ್ರ ಇದ್ದಾರೆ ಅಷ್ಟೇ, ನನಗೆ ಮೇಕೆ ಮರಿ ಇನ್ನೊಂದಿಲ್ಲ, ಒಬ್ಬನೇ ನಾನು. ಸೊ ನೋಡಿ ಅದ್ರ ಮನದಾಳದ ಮಾತು.
ಮಾಡ್ಬೇಡ ಮಾಡ್ಬೇಡ.
ಸೊ ನೋಡಿ ಫ್ರೆಂಡ್ಸ್, ಯಾರೆಲ್ಲ ಕುರಿ ಸಾಗಾಣಿಕೆ ಮಾಡಬೇಕು ಅಂದ್ಕೊಂಡಿದ್ದೀರೋ ನೋಡಿ ಹೇಗಿದೆ ಜೀವನ ಅಂತ. ಸೊ ಇದೆಲ್ಲ ಬಂದು ಕುರಿ ರೂಮು. ಇಲ್ಲಿ ಒಂದೇ ಒಂದು ಹಸು ಸಾಕೊಂಡಿದ್ದೀವಿ. ಸೊ ಇದರಲ್ಲಿ ನಾವೇನು ಮಾಡ್ತಾ ಇದೀವಿ ಅಂದರೆ, ಇವೆಲ್ಲ ಒಂದು ಸುಮಾರು ಒಂದು 10 ಕುರಿಗಿದೆ. ಇದನ್ನು ನಾವು ನೆಕ್ಸ್ಟು ಮೇಲ್ಗಡೆ ಕಟ್ಟಾಕ್ತೀವಿ. ಇಲ್ಲಿ ಏನು ಮೇಲ್ಗಡೆ ಜಾಗ ಇಟ್ಟಿದ್ದೀವಿ, ಸೊ ಇಲ್ಲಿ ಮೇಲ್ಗಡೆ ಕಟ್ಟಾಕ್ತೀವಿ. ಅದು ಏನೇನು ಪಿಕ್ಕೆ ಹಾಕುತ್ತೆ ಅವೆಲ್ಲ ಸೊ ಕೆಳಗೆ ಬೀಳುತ್ತೆ. ಅದನ್ನ ಕ್ಲೀನ್ ಮಾಡ್ಕೋತಾರೆ ಬೆಳಗ್ಗೆ ಹೊತ್ತು. ಮತ್ತು ಮರಿಗಳು ಒಳಗೆ ಹೋಗುತ್ತೆ, ಯಾಕೆಂದರೆ ಅದು ಸೊ ಕಾಲು ತುಳಿತದಿಂದ ಸಾಯ್ಬೇಡ್ದಲ್ಲ, ಅದಕ್ಕೆ ಮರಿಗಳನ್ನ ಸೇಫಾಗಿ ಒಳಗೆ ಬಿಡ್ತೀವಿ. ಸೊ ಕುರಿಗಳನ್ನ ಇಲ್ಲಿ ಒಳಗೆ ಕಟ್ಟಾಕ್ತೀವಿ. ಸೊ ಇದೇನೋ ಯೋಚನೆ ಮಾಡ್ತಾ ಇದೆ, ಯಾವನೋ ಇವನು ಕಳ್ಳನ ಮಗ ಬಂದು ವಿಡಿಯೋ ಮಾಡ್ಕೊಯ್ತವನೆ ಅಂತ.
ಕೊಡು.
ಇಲ್ಲೇ ಇರೋ,
ಜಾಸ್ತಿ ಚಪ್ಪಲಿ ಹಾಕೊಂಡ್ ಬಂದಿದ್ದೆ.
ಇಲ್ಲೇ ಇರೋ, ವೈಫೈ ಆಫ್ ಆಗೋಯ್ತು.
ಸರಿಯಾದ.
ಸೊ ಇದಕ್ಕಂತೂ ಅವಾಗಿಂದ ಡ್ಯಾನ್ಸ್ ಆಡ್ತಾನೆ ಇದೆ ಫ್ರೆಂಡ್ಸ್. ಇದಕ್ಕೇನು ಸುಸ್ತಾಗ್ತಿದೆ ಇಲ್ವೋ ಗೊತ್ತಿಲ್ಲ. ಹೇ ಹೇ, ತಿಂದ್ರ ಊಟ ತಿಂದ್ರ? ಯಾಕ್ರೋ ಊಟ ತಿಂದ್ರ? ಹೆದ್ರಿಕೊಂಡು ಹೆದ್ರಿಕೊಂಡು ಓಡ್ತಾವ್ರೆ.
ಒಳ್ಳೆ ಹೆಂಗ್ ಕಷ್ಟ ಫ್ಯಾನ್ ಹಾಕೋದು ಬೆಸ್ಟ್. ತೆಗ್ದಿದ್ರೆ ಇಲ್ಲ ರಕ್ತ ಎಷ್ಟು ಕುಡ್ದೋ ದಿನ ರಕ್ತ.
ಅದಕ್ಕೆ ಫ್ಯಾನ್ ಹಾಕಿರ್ಕಣ.
ಆರು ಏನ್ ಪ್ರಯೋಜನ ಇಲ್ಲ ನೋಡ್ ಬಾ, ನೀನು ಕೂತ ನೋಡು.
ಅಲ್ಲಿ ಬಾಲ್ದಲ್ಲಿ ಹೊಡಿಬೇಕು ಅರ್ಧಾಗಿತ್ತಾಗ
ಈ ಕಾಲ್ ಏನಾಗಿದೆ? ಕಾಲು ಏನದು ಚರ್ಮ ಇರೋದೇ ಹಂಗ ಏನು?
ಕೆರ್ಗೆ ಹಂಗೆ ಆಗ್ಬಿಡುತ್ತೆ.
ಏ, ಚರ್ಮ ಇರೋದೇ ಹಂಗೆ ಆಗ್ತದೆ ಅದಕ್ಕೆ. ಗಾಗಿ ಏನ್ ಮಾಡ್ಕೊಂಡು ಏನಪ್ಪ? ಫಸ್ಟ್ ಕೆಂಚಿತ್ತು. ಅದೇನಾಗ್ತದೆ ಹಂಗೆ ಡಿಫರೆನ್ಸ್? ನಮ್ಗೆ ಹೆಂಗ್ ಕಷ್ಟ ಸೊಳ್ಳೆ ಇಂತೆಲ್ಲ ಕಿಚ್ಚು.
ಪ್ರಾಣಿಗಳು ಕಣೋ, ಏನು ಮಾತಾಡೋಕೆ ಮಾತು ಬರಲ್ಲ. ಅದ್ರ ನೋವುಗಳು ಅವೇ ಅನುಭವಿಸ್ತವೆ. ನಾವು ಊಟ ಆದ್ಮೇಲೆ ಎಷ್ಟು ವಾಕಿಂಗ್ ಮಾಡ್ತೀವಿ, ಅವು ಮೆಲ್ಕಿ ಮೆಲ್ಕಾಗಿ ಆರೋಗ್ಯವನ್ನು ಕರಗಿಸ್ಕೊತವೆ.
ಗಿಡ ಮಾಡ್ಲಾ? ನಿಮ್ಗೆ ಆತ್ ಮಾಡ್ಬೇಕು.
ಇದು ಮಾತ್ರ ಅವಾಗಿಂದ ಕುಣಿತಾನೆ ಇದಲ್ಲ ಇದು.
ಯಾವುದು? ಏಯ್ ಇಟ್ಕೊಟ್ಟಿಯವ ಆಮೇಲೆ ಏಯ್.
ಡ್ಯಾಂಕಿ. ಇದು ಮಾತ್ರ ಡ್ಯಾನ್ಸ್ ಆಡ್ತಾನೆ ಇದೆ, ಅವಾಗಿಂದ ಕುಣಿತಾನೆ ಇದೆ. ಓಯ್, ಏನ ಹಿಂಗ್ ನೋಡ್ತಿ?
ಅದು ಏನ್ ಮೂಳೆ ಮಜಲ್ ನೋಡೋಯ್ತಲ್ಲ. ಹೆಂಗಲ್ಲ ಅವಳೆ.
ಒಂದೊಂದು ಅಚ್ಚು ಅಚ್ಚಿದಂಗೆ ಐತೆ ನಾವು.
ಇದ್ರ ಐದಾರು ಹಾಕಿದ್ರೆ ಒಂದ್ ಆನೆ.
ಹಾ, ಅದೇ ಒಂದು ಹೆಂಗೈತೆ.
ಅಲ್ಲ.
ಕುರಿಗಳು ಸರ್, ಕುರಿಗಳು ಎಲ್ಲ ಹೆಂಗ್ ನೋಡ್ತಾವೆ, ಒಳ್ಳೆ ಕೇಡಿಗಳು ನೋಡೋದು ನೋಡ್ತಾವೆ.
ಸುಂದ್ರಿ ಸುಂದ್ರಿ ಅವಳು. ಹಿಂಗೆ ಯಾವ ಹುಡುಗರು ಸುನ್ನಿ. ಹಾ, ಯಾರು ಇಟ್ ಕೊಡ್ತೀವಿ ನಿನ್ನ? ಏನು? ಇವಾಗ ಎದ್ಬಿಟ್ಲು ಮ್ಯಾಕೆ ಸುಂದರಿ ಅಂತ. ಹಾ, ಬಾ.
ಹಾಂ.
ಕೂತ್ಕೊಂಡು ತಗೊಂಡೋಗ್ತದೆ, ನಿಂತ್ಕೊಂಡು ತಗೊಂಡೋಗ್ತದೆ.
ಹೆದರ್ತಾರ.
ಸೊಳ್ಳೆ ಸಕ್ಕರೆ. ಹಾ.
ಹೆಂಗ್ ಕಚ್ತಾರೆ?
ಹ್ಮ್ ಫುಲ್ ಮುಟ್ಕೋಬೇಡಿ.
ಹಾ.
ಹಿಂಗಂದ್ರೆ ಓಡ್ತವೆ ಹಿಂಗೆ.
ಇಲ್ಲ, ಅವಲ್ಲ.
ಹಾ.
ಸೊಳ್ಳೆ ಕಾಲ್ ಕಾಲ್ ಕುತ್ಕೋತಾರೆ.
ಅದೇನ್ ಕಾಲು ಚರ್ಮ ಇರೋದು ಹೆಂಗ ಇಲ್ಲ?
ಹ್ಞೂ. ಈಗ ರೌಂಡ್ ಹೊಡಿತದೆ.
ಹಾ, ಯಾವ ಡ್ಯಾನ್ಸ್ ಹೊಡಿತಾನೆ ಇರ್ತದ.
ಕುಂಡ್ ಕೊಂಡಗುರಿ ಇದೆ.
ಹಾ.
ಅದು ಬರೀ ಹೋಗಿ ಬಂತೆ ಕೂಡ.
ಹ್ಮ್. ಇವಾಗ ನಾನೇ ಫಿಟ್ ಮಾಡಿದೆ ಫ್ಯಾನ.
ಹಾ.
ಇದು ಹಾಕೊಂಡಿದ್ರೆ ಸೊಳ್ಳೆ ಹೊಡೆಯುತ್ತದೆ.
ಇನ್ನೂ ಕಷ್ಟ ಆಗ್ತದೆ.
ಮಳೆಲ್ಲ ನೆನೆದಾಗಿ ಅಲ್ಲಿ ಏನು ಮಳೆಲ್ಲ ನೆನೆದು ಇದು ಮಾಡಿದ್ರೆ ಏನಿಲ್ಲ, ಆರಾಮಾಗಿ.
ಹಾ. ಹ್ಮ್ ಹ್ಮ್. ಹಾ. ಅದು ಕುರಿ ಮೇಲೆ ಕಟ್ಟಲ್ವಾ?
ಕಟ್ಟಬೇಕು. ಇವೆಲ್ಲ ಏನೇ ಅಡ್ಕೊಂಡು ಮಾಡ್ತಾರೆ.
ಹ್ಮ್.
ಇದು ಇದು ಮಾಡೋದು, ಮತಿ ಮಾಡ್ತಾರೆ.
ಹ್ಮ್. ಹ್ಮ್. ಅದು ನೋಡಿ ಲಕ್ಷಣ ಹೆಂಗ್ ಬರುತ್ತೆ.
ಹಾ.
ಕರೆಕ್ಟ್ ಹಣೆ ಮಧ್ಯದಲ್ಲಿ ಒಂದು ಚುಕ್ಕಿ.
ಹ್ಞೂ ಅಂಬೋ ಅಗೀತಾನೆ ಇರ್ತೀಯಲ್ಲೋ, ಅಗೀತಾನೆ ಇರ್ತೀಯಲ್ಲೋ. ಸೊ ಏನಿದು ನಂಬರ್ಗಳು ಹಾಕ್ಬಿಟ್ಟು ಇನ್ಸೂರೆನ್ಸ್ ಇದು. ಏನು ಡೆತ್ ಆದರೆ ಅಮೌಂಟ್ ಬರುತ್ತೆ.
ಅಯ್ಯ ಅದು ಯಾವ
ಅಲ್ಲ ಹೇಳುದು. ಕರೀದಿಲ್ಲ ಮತ್ತೆ.
ಏನಾಗ್ತದೆ?
ಹಾಂ, ಏನಕ್ಕೆ?
ಸಾಕೋಕೆ ತಿಂಡಿ ಪಂಡಿ ಕೊಡೋದಾಗ ನೀವೆಲ್ಲ ಕಟ್ಕೊಂಡಿಲ್ಲ ಅವು.
ಹಾಂ ಹಾಂ,
ಮತ್ತೆ ಕಟ್ಟಾಕೋದು ಹಾಕ್ತೀನಿ ಸುಮ್ಮನೆ.
ಇದು ಮತ್ತೆ ಅದ್ರ ಜೊತೆನಾ?
ಅದು ಅದು ಇವೆಲ್ಲ 9 ಸಾವಿರ ತಗೊಂಡಿದ್ದೀವಿ.
ಹಾಂ ಹಾಂ, ಎರಡರಿಂದ. ಹಾಂ
ಉಪವಾಸ ಬಾ ಆಗ ಎಲ್ಲ ಕಟ್ಕೊಂಡು ಎಲ್ಲಕ್ಕ ಮೇಲೆಲ್ಲ ಇರ್ತದೆ.
ಹಾಂ ಹ್ಞೂ
9 ಕೊಡು ಅಂತ ಕೇಳ್ತಾರೆ.
ಹಾಂ
ಮೇವಿಲ್ಲ ಹೊಲ ಏನಂದ್ರೆ
ಹಾಂ, ಹೊಟ್ಟೆ ಊಟ.
ಹ್ಞೂ
ಇಲ್ಲಿ ನೀರು ತಗೋಕೆ ಏನೋ ಸಾಕು.
ಅದು ಬಂದು
ಹ್ಞೂ ಹಾಂ, ವಾಶ್ ಮಾಡಿ ಅದು ಎಲ್ಲ ಇದ್ದಾಗ ಮೇವು ತರೋದೇನಿಲ್ಲ.
ಹ್ಞೂ
ಒಂದಡಿ ತರೋದು ಎಸ್ಬೇಕಾ ಇಲ್ಲ ತಂದಿರಿ ಹಾಕ್ಬೇಕಾದ್ರೆ ಇಲ್ಲ ಮೇವು. ಮರಿ ಎಲ್ಲ ಒಳಕ ಹೋಗ್ತಾ ಬಿಟ್ಟವೆ.
ಹಾಂ, ಒಳಗೆ ಹೋಯ್ತು ಅವಾಗಲೇ.
ನಾನು ಕುಡ್ದರಂಗಾರೆ ಎಲ್ಲ ಬುಡ್ತಾರೆ.
ಹಾಂ, ಕುಡಿದು ಕುಡಿದು.
ಕುಡಿತೆ.
ಹ್ಞೂ, ಕೊಡ್ತಾರ.
ಹೆಂಗ ಒಂದೊಳಗೆ ಇದು ಮಾಡ್ತದ.
ಹಾಂ, ಯಾವ ಬರ್ತಾರೆ ಹಾಲು ಕೊಡ್ತಾರೆ ಅಂದ್ಕೊಂಡು ಅದೇ ಒಂದು.
ಹಂಗೆ ನೋಡ್ಬಾ ಯಾವ ಥರ ಲೆಕ್ಕ
ಕುಡಿದಾಗತ್ತೆ.
ಹಾಂ
ಮನೆಗೆ ಒಳಗೆ
ಅಲ್ಲ, ಅದು ಇದು ಎರಡು ಒಟ್ಟಿಗೆ ಹಾಕಿ ಮಾಡಿ ಅಂತ ಅದು ಸ್ವಲ್ಪ ಅದು ಇಂಪ್ರೂವ್.
ಅದು ಮುಂದಾಗೆ ಇಂಥದೆಲ್ಲ ಹಾಕೋದು, ಇದು ಆಮೇಲೆ ಹಾಕೋದು.
ಹಾಂ. ಹ್ಞೂ. ಅದು 10 ರೂಪಾಯಿ ಚೆನ್ನಾಗಿದ್ರೆ ನೀರು ತಿನ್ಕೊಂಡು.
ಹ್ಞೂ
ಇದು ಹುಲ್ಲಲ್ಲಿ ತಿಂತದೆ ಈಗ.
ಹಾಂ ಹಾಂ, ಬಂದಿಲ್ಲ, ಏನು ಮಾಡೋದು ಅಂತ.
ಇದು ಹುಲ್ಲು ತಿಂತದೆ ಇದು. ಇಲ್ಲಂತೆ. ನಮ್ಮ ಫ್ರೆಂಡ್ ಕೇಳಿದೆ ಹಿಂಗೆ ಹಾಕ್ಬಿಟ್ರೆ ಅಂತ.
ಹಾಂ ಹಾಂ
ಅವರು ಏನಿಲ್ಲ, ಅದು ಅದು ಇರೋ ಗಂಟೆ ಇರ್ತದೆ ಅಷ್ಟೇ.
ಹಾಂ. ಮೇಯ್ಕ್ ಆಗೋದಿಲ್ಲ, ಅದು ಮೇಯ್ಕ್ ಆಗೋದಿಲ್ಲ ಅಂತಾನೆ. ಆಗೋದಿಲ್ಲ ಇಲ್ಲ.
ಬಾಯಿಗೆ ತೊಟ್ಟ ಹಾಕ್ಬಿಟ್ರೆ ನಿಂಗೆ ಚಿಕ್ಕ ಹಾಕ್ಬಿಟ್ಟು ಒಳಗೆ ಹೊರ್ಟೋಗವೆ ಅಂತ. ಅವರು ಕುರಿ ಹಸುಗಳ ಸಾಕೋರು ಅದಕ್ಕೆ.
ಹಾಂ ಹಾಂ ಹಾಂ. ಕೆಳಕ್ಕೆ ಆಗ್ಬಿಡೋದು ತುಟಿ ಮ್ಯಾಕೆ ಆಗ್ಬಿಡದೆ.
ಹ್ಞೂ, ಅದೇ ಬರೋ ಗಂಟ ಇರೋ ಗಂಟ ಅಷ್ಟೇ.
ಹಾಂ.
ಹಾಲು ಕುಡ್ಸ್ಕೊಂಡು ನೋಡ್ಕೋಬೇಕು. ಅಂದ್ರೆ ಅಲ್ಲೂ ಬರ್ದಿದೆ ತಾನೆ?
ಅಲ್ಲಿ ಇದೆ, ಅಲ್ಲಿ ಹುಡ್ತಾನೆ.
ಹ್ಞೂ.
ಅದ್ರ ಮೇಲೆ ಎತ್ಕೊಂಡು ನೆನ್ಬೇಕಾಗ್ತದೆ ಅದು. ನೋಡ್ಬೇಕು.
ಚಿಚ್ಚೆ ಕಟ್ ಮಾಡ್ಬಿಡಂಗಾರ ಅದು.
ಹಾಂ
ಇಲ್ಲಿ ಈಗ ಕತ್ತು ನೋಡಿ, ಎಷ್ಟು ದಪ್ಪ
ಹಾಂ.
ಹಾಂ, ಅದೊಂದು ದೊಡ್ಡ ಬಿಡುತ್ತೆ ಅದೊಂದು.
ಎಲ್ಲ ಕೊರಿತಾವೆ. ಈ ಬಿಟ್ಟಾಕಿ ಹಳ್ಳಂತೂ ಕತ್ತು ಬಿಟ್ಟಾಕ ಕತ್ತು.
ಹ್ಞೂ.
ಹ್ಞೂ. ಬಿಸಿ ಹಾಕೊಂಡು ಬಾ.
ಅವಾಗ ಕಟ್ಟಿರ್ತಾರ ಹಂಗೆ ಬಿಟ್ಟಿರ್ತಾರೆ.
ನೋಡ್ತಾರೆ ಅನ್ಕೋತೀನಿ ಮಗಳಾದ್ರೆ.